ನಾನು ಸೌಮ್ಯ ಸತೀಶ್, ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಸ್ ಸಂಸ್ಥೆಯಿಂದ ಮಹಿಳೆಯರ ಅಭಿವೃದ್ಧಿ ಚಿಂತನೆ, ಪಿಎಸ್ಐ ಸರಸ್ವತಮ್ಮ, ಕೋಲಾರ. ಬಸ್ ಸಂಸ್ಥೆ ಮನೆಯಲ್ಲಿರುವ ಮಹಿಳೆಯರು ಅಭಿವೃದ್ಧಿಯಾಗಲು ಹಲವಾರು ರೀತಿಯ ತರಬೇತಿಗಳನ್ನು ನೀಡುವ ಮೂಲಕ ಬೆನ್ನೆಲುಬಾಗಿ ನಿಂತು ಮಹಿಳೆಯರನ್ನು ಅಭಿವೃದ್ಧಿ ಲೋಕಕ್ಕೆ ತರುವ ಕೆಲಸ ಮಾಡುತ್ತಿದೆ ಎಂದು ಮಹಿಳಾ ಪೊಲೀಸ್ ಠಾಣೆ ಪಿಎಸ್ಐ ಸರಸ್ವತಮ್ಮ ಹೇಳಿದರು.
ಬಜ್ಜೆ ಕಾರ್ಯಕ್ರಮದ ಹಬ್ಬದ ಪ್ರಯುಕ್ತ ಮಹಿಳೆಯರ ದಿನಾಚರಣೆ ಮಾರ್ಚ್ 8ನೇ ತಾರೀಕಿರೋದು. ಆದರೆ ಬಜ್ಜೆ ಹಬ್ಬದ ಪ್ರಯುಕ್ತ ಮಹಿಳೆಯರ ದಿನಾಚರಣೆಯನ್ನು ಸಹ ಇವತ್ತು ಹಮ್ಮಿಕೊಂಡು, ಬಜ್ಜೆ ಹಬ್ಬದ ಪ್ರಯುಕ್ತ ಮಹಿಳೆಯರು ತುಂಬ ಧೈರ್ಯವಾಗಿ ಮುಂದೆ ನಿಂತು ಮಾತಾಡೋದನ್ನ ನೋಡಿ ತುಂಬ ಖುಷಿಯಾಗಿದೆ ನಮಗೆ. ಮತ್ತು ಈ ಕಾರ್ಯಕ್ರಮಕ್ಕೆ 400ರಿಂದ 500 ಜನ ಸೇರಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಯಾವ ತರಬೇತಿಗಳು ತಗೊಂಡಿದ್ದಾರೆ, ಯಾವ ರೀತಿ ಸಂಪಾದನೆ ಮಾಡ್ತಾ ಇದ್ದಾರೆ, ಅಫಿಷಿಯಲ್ಸ್ ಆಗೇ ಬದುಕಬೇಕು ಅಂತ ಏನಿಲ್ಲ, ಬಿಸ್ನೆಸ್ಸಿಂದ ಸಂಪಾದನೆ ಮಾಡಿ ಬದುಕೋದನ್ನು ಈ ಬಜ್ಜೆ ಸಂಸ್ಥೆ ತೋರಿಸ್ಕೊಟ್ಟಿರೋದನ್ನ ನಾಲ್ಕೈದು ಜನ ಮಹಿಳೆಯರು ಮಾತಾಡಿದ್ದು ನೋಡಿ ತುಂಬ ಖುಷಿಯಾಯಿತು. ಇದನ್ನು ಹಿಂಗೆ ಮುಂದುವರ್ಸ್ಕೊಂಡೋಗಿ ಎಲ್ಲ ಮಹಿಳೆಯರು ಕೂಡ ನಾಲ್ಕು ಗೋಡೆ ಮಧ್ಯೆ ಇರೋದು ಬೇಡ, ಆಚೆ ಬಂದು ದುಡಿದು ಸ್ವತಂತ್ರವಾಗಿ ಬದುಕಬೇಕಂತನೂ ಹಾಗೆ ಸುಂದರವಾದಂಥ ಜೀವನವನ್ನು ಕೂಡ ರೂಪಿಸ್ಕೋಬೇಕಂತ ನಾನು ಬಯಸ್ತೀನಿ ಸರ್. ಮತ್ತು
ನಗರದ ರಂಗಮಂದಿರದಲ್ಲಿ ಸೋಮವಾರದಂದು ಬೆಳಗ್ಗೆ ಬಸ್ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳಾ ಸಬಲೀಕರಣ ಮತ್ತು ಯಶಸ್ಸಿನ ಸಂಭ್ರಮಾಚರಣೆ ಬಸ್ ಹಬ್ಬವನ್ನು ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಬೆಳಗಿಸಿ ಅವರು ಮಾತನಾಡಿ, ಮಹಿಳೆಯರು ಜೀವನದಲ್ಲಿ ಮುಂದೆ ಬರಲು ಹಲವಾರು ರೀತಿಯ ದಾರಿಗಳಿವೆ. ಮಹಿಳೆಯರಿಗೆ ವ್ಯಾಪಾರ ಮಾಡಲು ಜ್ಞಾನ ಮತ್ತು ಹಣಕಾಸು ಉಳಿಸುವ ಪದ್ಧತಿ, ಅದರ ಜೊತೆಗೆ ಪ್ಲಾಸ್ಟಿಕ್ ನಿಷೇಧಿಸಿ ಮನೆಯಲ್ಲಿಯೇ ತರಕಾರಿ, ಸೊಪ್ಪು ಬೆಳೆಯುವ ರೀತಿ, ವಸ್ತು ಸೃಷ್ಟಿ ಬುದ್ಧಿ ನೀಡಿದರೆ ಅವರ ಬದುಕು ಅವರು ಕಟ್ಟಿಕೊಳ್ಳುವ ಮೂಲಕ ಉತ್ತಮ ಜೀವನ ರೂಪಿಸಿಕೊಳ್ಳುತ್ತಾರೆ ಎಂದು ಬಸ್ ಸಂಸ್ಥೆ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದೆ ಎಂದರು. ಬಸ್ ಸಂಸ್ಥೆ ಝೋನಲ್ ಮ್ಯಾನೇಜರ್ ಸುರೇಶ್ ಮಾತನಾಡಿ, ಈ ಸಂಸ್ಥೆ ಶುರುವಾಗಿ 13 ವರ್ಷಗಳಾಗಿದೆ. ಶುರುವಾದ ಮೊದಲು ಮಾಲೂರು ತಾಲೂಕಿನ ಕೆಲವು ಹಳ್ಳಿಗಳಿಗೆ ತೆರಳಿ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಸಂಸ್ಥೆಯ ಕುರಿತು ಪರಿಚಯಿಸಿದೆವು. ಅವರ ಸಮಸ್ಯೆಗಳಿಗೆ ಸೂಕ್ತ ಸಲಹೆ ನೀಡುವ ಮೂಲಕ ಧೈರ್ಯ ತುಂಬುವ ಕೆಲಸ ಸಂಸ್ಥೆ ಮಾಡುತ್ತದೆ. ಕರ್ನಾಟಕದ 12 ಜಿಲ್ಲೆಗಳಲ್ಲಿ ಸಂಸ್ಥೆ ಕೆಲಸ ಮಾಡುತ್ತಿದೆ. ಸುಮಾರು 6 ಲಕ್ಷ ಮಹಿಳೆಯರಿಗೆ ವಿವಿಧ ಬಗೆಯ ತರಬೇತಿ ನೀಡಿದೆ. ಮುಂದಿನ ದಿನಗಳಲ್ಲಿ ಮಹಿಳಾ ವ್ಯಾಪಾರಕ್ಕೆ ಸಹಕಾರವಾಗುವ ವ್ಯಾಪಾರ ಕ್ಲಬ್ ತೆರೆಯಲಿದ್ದೇವೆ. ಅದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಬಸ್ ಸಂಸ್ಥೆ ತರಬೇತಿಗಳ ಜೊತೆಗೆ ನಾವು ಮನೆಯಲ್ಲಿ ಇದ್ದುಕೊಂಡೇ ಸಣ್ಣ ಪುಟ್ಟ ವ್ಯಾಪಾರ ಮಾಡುವುದು, ತರಕಾರಿ ಬೆಳೆಯುವುದು, ಸರ್ಕಾರಿ ಕಚೇರಿಗಳಲ್ಲಿ ಯಾವ ರೀತಿ ಮಾತನಾಡಿ ಸೌಲಭ್ಯ ಪಡೆದುಕೊಳ್ಳಬಹುದು ಎಂಬ ಜ್ಞಾನ ನೀಡುತ್ತಾರೆ. ಈ ತರಬೇತಿಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡರೆ ಖಂಡಿತ ಅಭಿವೃದ್ಧಿಯಾಗಬಹುದು ಎಂದು ತರಬೇತಿ ಪಡೆದ ಮಹಿಳೆಯರು ಹೇಳಿದರು.
ಏನಂದ್ರೆ, ಸೊಸೈಟಿನಲ್ಲಿ ನೀವು ಒಂದು ಯಾವುದೇ ಕ್ಷೇತ್ರದಲ್ಲಿ ಮುಂದೆ ಬರಬೇಕು ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಏನಂತಂದ್ರೆ ಏನಿರ್ಬೋದು?
ಹಾ? ಜ್ಞಾನ. ಜ್ಞಾನ ಹೆಂಗ್ ಬರುತ್ತೆ? ಎಜುಕೇಶನ್. ಯಾಕೆ ಅಂತಂತಂದ್ರೆ ಬಹಳ ಬಹಳ ಇಂಪಾರ್ಟೆಂಟು. ನೀವು ಸೊಸೈಟಿನಲ್ಲಿ ಮುಂದೆ ಬರಬೇಕು ಆಗ್ಬೋದು, ಇಲ್ಲ ಆರ್ಥಿಕವಾಗಿ ಆಗ್ಬೋದು, ಮತ್ತೆ ಸಬಲೀಕರಣ ಆಗ್ಬೇಕು ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಏನಂತಂದ್ರೆ ಎಜುಕೇಶನ್. ಒಂದು ಇವತ್ತೇನು ಅಂತಂದ್ರೆ ಎಲ್ಲ ಒಂದು ಇದರಲ್ಲಿ ಏನಂದ್ರೆ ನಮ್ಗೆ ಗೊತ್ತಿರೋ ಹಾಗೆ ಎಜುಕೇಶನ್ ಕೊಡ್ತಾ ಇದೀವಿ. ಯಾಕೆಂತಂದ್ರೆ ನಮ್ಮಲ್ಲಿ ಬರೋಂತಹ ಇನ್ಕಮ್ ಏನಿದೆ, ನೀವು 10 ವರ್ಷದಿಂದ ಹಿಂದೆ ಕಂಪೇರ್ ಮಾಡಿದ್ರೆ, ಈಗ ಕಂಪೇರ್ ಮಾಡಿದ್ರೆ, ನಾವೆಲ್ಲ ಏನಂತಂದ್ರೆ ಗೌರ್ಮೆಂಟ್ ಸ್ಕೂಲು ಅಲ್ವಾ ನಾವೆಲ್ಲ? ಯಾಕೆಂದ್ರೆ ಫುಲ್ 1 ಟು 10th government school ಎಲ್ಲ ಓದ್ಕೊಂಡ್ರೆ, ಆದ್ರೆ ನಮ್ಮ ಖರ್ಚು ಎಷ್ಟಿತ್ತು ಅಂತಂದ್ರೆ ನಮ್ಮ ಇನ್ಕಮ್, ನಮ್ಮ ಫ್ಯಾಮಿಲಿ ಬರೋ ಇನ್ಕಮ್ ಮತ್ತೆ ಖರ್ಚು ಮಾಡೋ ಇನ್ಕಮ್ 10% ಇರಲಿಲ್ಲ. ಏನ್ ಹೇಳಿ, ನಮ್ದು 1 ಲಕ್ಷ ರೂಪಾಯಿ ಇನ್ಕಮ್ ಇದ್ರೆ ನಾವು ಎಜುಕೇಶನ್ ಖರ್ಚು ಮಾಡಿದ ಎಷ್ಟು? 10,000. ಆದ್ರೆ ಇವತ್ತೇನಾಗಿದೆ ಅಂತಂತಂದ್ರೆ ನಮ್ದು 1 ಲಕ್ಷ ಇನ್ಕಮ್ ಆದ್ರೆ ಸಾಲ ಮಾಡಿ ಮಕ್ಕಳನ್ನ ಓದಿಸ್ಬೇಕಾದ ಸಿಸ್ಟಮ್ ಬಂದಿದೆ, ಹೌದಾ? ಯಾಕೆಂತಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ನಿಮ್ಗೆ ಪ್ರತಿಯೊಂದನ್ನು ಕೊಡ್ತಾ ಇದ್ದಾರೆ. ನಿಮ್ಗೆ ಮಧ್ಯಾಹ್ನ ಊಟ ಕೊಡ್ತಾ ಇದ್ದಾರೆ, ಹೌದಿಲ್ಲ? ಸ್ಕೂಲ್ ಶಾಲೆಗೆ ಹೋಗೋಕೆ ಸ್ಕೂಲ್ ಸಾಕ್ಸ್ ಕೊಡ್ತಾರೆ, ಬ್ಯಾಗ್ ಕೊಡ್ತಾರೆ. ಆದ್ರೂ ಆಮೇಲೆ ಟೀಚರ್ಸ್ ಅಲ್ಲಿ ನಿಮ್ಗೆ ಎಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್, ಒಳ್ಳೆ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ. ಆದ್ರೆ ನಾವು ನಮ್ಮ ಮಕ್ಳಿಗೆ ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ತಾ ಇಲ್ಲ. ನಾವೆಲ್ಲರೂ ಕಳಿಸ್ತಾ ಇರ್ಬೇಕು. ಎಲ್ಲಿಗೆ ಅಂತಂದ್ರೆ ನಮ್ಮ ಪಕ್ಕದ ಮನೇನು ನಮ್ಮ ವೆಹಿಕಲ್ ಬರುತ್ತೆ, ಆಟೋ ಬರುತ್ತೆ, ಇಲ್ಲ ಇನ್ನೊಂದು ಬಸ್ ಬರುತ್ತೆ, ಅವ್ರು ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾರೆ. 1 ಲಕ್ಷ ರೂಪಾಯಿ ಫೀಸ್ ಕಟ್ತಾರೆ. ನಾವು ಎಲ್ಲಿ ಕಳಿಸ್ಬೇಕು? ಕಾನ್ವೆಂಟಿಗೆ ಕಳಿಸ್ಬೇಕು. ಈ ಒಂದು ಇದರಿಂದ ಏನಾಗಿದೆ ಅಂತಂದ್ರೆ ನಾವು ಆರ್ಥಿಕವಾಗಿ ಸಬಲೀಕರಣ ಆಗಂತದ್ದು ಬಹಳ ಬಹಳ ಪ್ರಾಮುಖ್ಯತೆ ಆಗಿದೆ. ಈ ಒಂದು ಇದನ್ನ ಸಬ್ ಏನು ಏನು ಬಸ್ ಇದು ಮಾಡ್ತಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ಗೌರ್ಮೆಂಟೇ ಎಲ್ಲದನ್ನು ಮಾಡೋದಿಕ್ಕೆ.
ಚಿತ್ರ ನಾರಾಯಣ್ ಮೇಡಮ್ ರವರು ನಮ್ಮ ಬಸ್ ಸಂಸ್ಥೆಯನ್ನ ಆರಂಭ ಮಾಡ್ಬೇಕಾದ್ರೆ ಮೇಡಮ್, ಸೊ ಅವರು ಮೊದಲನೇದಾಗಿ ಮಾಲೂರು ತಾಲೂಕಿನ ಕೆಲವೊಂದು ಹಳ್ಳಿಗಳಿಗೆ ಮತ್ತು ಗುಬ್ಬಿ ತಾಲೂಕಿನ ಕೆಲವೊಂದು ಹಳ್ಳಿಗಳಿಗೆ ಅವರೇ ಸ್ವತಃ ಹೋಗ್ಬಿಟ್ಟು ಹೆಣ್ಮಕ್ಳ ಜೊತೆಗೆ ಮಾತಾಡ್ತಿದ್ರು. ಏನಕ್ಕ, ನಿಮ್ಗೆ ಯಾವ ತರ ತರಬೇತಿ ಬೇಕು, ಯಾವ ತರ ಸಮಸ್ಯೆಗಳು ನಿಮ್ಗಿದೆ ನಿಮ್ ಲೈಫಲ್ಲಿ, ಈ ತರ ಒಂದು ಬಸ್ ಸಂಸ್ಥೆ ಅನ್ನೋದು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದೀನಿ, ನೀವ್ ಹೇಳಿ ನಿಮ್ಗೆ ಏನ್ ಹೆಲ್ಪ್ ಬೇಕು ಅಂತ ಮಾತಾಡ್ತಾ ಮಾತಾಡ್ತಾ 13 ವರ್ಷಗಳ ಹಿಂದೆ ನಮ್ಮ ಸಂಸ್ಥೆ ಏನು ಸ್ಟಾರ್ಟ್ ಆಯ್ತು. ಇವತ್ತು ಈ ತರ ತಾಲೂಕು ಮಟ್ಟದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಚರಣೆ ಮಾಡೋ ಹಂತಕ್ಕೆ ನಾವು ಬಂದಿದ್ದೀವಿಲ್ಲ. ಸೊ ಇಲ್ಲಿವರೆಗೂ ಕೂಡ ಸ್ವಯಂ ಶಕ್ತಿ ತರಬೇತಿ ಅಂದ್ರೆ ನಿಮ್ಮ ಹಳ್ಳಿಗಳಿಗೆ ಬಂದು ನಾವು ಬಸ್ ಬಂದು ಮೊದಲು ಟ್ರೈನಿಂಗ್ ಮಾಡಿತ್ತಲ್ವಾಗ, ಸೊ ಆ ಟ್ರೈನಿಂಗ್ ಅಂದ್ರೆ ಸ್ವಯಂ ಶಕ್ತಿ ತರಬೇತಿ ಅಡಿಯಲ್ಲಿ ನಾವು ಸುಮಾರು 6,50,000 ಮಹಿಳೆಯರಿಗೆ ಇಲ್ಲಿವರೆಗೂ ನಾವು ಟ್ರೈನಿಂಗ್ ಅನ್ನ ತರಬೇತಿಯನ್ನ ಕೊಟ್ಟಿದ್ದೇವೆ. ಸೊ ಅದೇ ತರ ಸೊ ಬಸ್ ಗೆಳತಿಯರು ಅಂದ್ರೆ ಇಲ್ಲೆಲ್ಲ ನೀವು ಮಾತಾಡ್ತಿರ್ಬೇಕಂದ್ರೆ ಹೇಳಿದ್ರು, ಅಕ್ಕ ನಾನು ಗೆಳತಿಯಾಗಿ ನಮ್ಮ ಹಳ್ಳಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ನಿಮ್ ತರ ಕರ್ನಾಟಕದ 12 ಜಿಲ್ಲೆಗಳಲ್ಲಿ ಇಲ್ಲಿವರೆಗೂ 14,500 ಜನ ಗೆಳತಿಯರು ಅವ್ರ ಹಳ್ಳಿಗಳಲ್ಲಿ ಅವರು ಗೆಳತಿಯರಾಗಿ, ವಾಲಂಟಿಯರ್ ಆಗಿ, ಲೀಡರ್ಸ್ಗಳಾಗಿ ಇವತ್ತು ಸೇವೆಯನ್ನ ಸಲ್ಲಿಸ್ತಾರೆ.
ಮಾತಾಡಕ್ಕೆ ಉಳಿಸಿಲ್ಲ ಅನ್ಸುತ್ತೆ, ಏನು ಉಳಿಸಿಲ್ಲ ಸರ್. ನಮ್ಮ ಸುರೇಶ್ ಸರ್ ಅಂತೂ ಅದ್ಭುತವಾಗಿ ಆ ಆ ಇದು ಸಂಸ್ಥೆಯ ಒಂದು ಹಿನ್ನೋಟವನ್ನ, ಮುನ್ನೋಟವನ್ನು ನೀಟಾಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಅದನ್ನ ಪರಿಚಯ ಮಾಡಿಸ್ಕೊಟ್ರು. ಆ ಜೊತೆಗೆ ಆದಷ್ಟು ಅದ್ಭುತವಾದಂತಹ ಒಂದು ಮೆಸೇಜನ್ನು ನಿಮಗೆ ಪಾಸ್ ಮಾಡಿಕೊಟ್ರು. ನಿಮ್ಮನ್ನು ನೋಡಿದ್ರೆ ಖಂಡಿತವಾಗ್ಲೂ ಅದೇ ನಿಟ್ಟಿನಲ್ಲಿ ನೀವು ಇದ್ದೀರಿ. ಇನ್ನೊಂದರ ಒಂದು ಹೊಸ ಅನುಭವ ಇವತ್ತು ನನಗೆ ಒಂದು ಹೊಸ ಅನುಭವ. ನಾನು ಅಷ್ಟು ಚೆನ್ನಾಗಿ ಮಾತಾಡ್ತಕ್ಕಂಥ ಸ್ಪೀಚರ್ ಏನಲ್ಲ, ಆದರೂ ನಿಮ್ಮನ್ನು ನೋಡಿದ್ರೆ ಏನಾದ್ರು ಮಾತಾಡ್ಬೇಕು ಅನ್ಸುತ್ತೆ. ಯಾವ ಬಗ್ಗೆ ಮಾತಾಡ್ಬೇಕಂದ್ರೆ ಮತ್ತೆ ಕನ್ಫ್ಯೂಸ್ ಆಗುತ್ತೆ.
ಖಂಡಿತವಾಗ್ಲು. ಈಗ ಹೆಲ್ತ್ ಬಗ್ಗೆ ಮಾತಾಡೋಣವಾ, ಅಥವಾ ಫೈನಾನ್ಸ್ ಬಗ್ಗೆ ಮಾತಾಡೋಣವಾ, ಅಥವಾ ನಿಮ್ಮ ದೇಹದ ಬಗ್ಗೆ ಮಾತಾಡೋಣವಾ, ಅಥವಾ ನಮ್ಮ ಪರ್ಸನಾಲಿಟಿ ಬಗ್ಗೆ ಮಾತಾಡೋಣ, ಅಥವಾ ನಿಮ್ಮ ಬಿಸ್ನೆಸ್ ಬಗ್ಗೆ ಮಾತಾಡೋಣ, ಅಥವಾ ನಿಮ್ಮ ಫೈನಾನ್ಸ್ ಬಗ್ಗೆ ಮಾತಾಡೋಣ, ಯಾವುದ್ರಲ್ಲಿ ಮಾತಾಡೋಣ ಅಂತ ಮತ್ತೆ ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ನೀವೆಲ್ಲರೂ ಅದರಲ್ಲಿ ಲಿಂಕ್ ಕೊಟ್ಟು ಬಿಟ್ಟಿದ್ದೀರಿ, ಚೆನ್ನಾಗಿ ಮಾಡಿಬಿಟ್ಟಿದ್ದೀರಿ, ಚೆನ್ನಾಗಿ ಅದ್ಭುತವಾಗಿ ಅದು ಮಾತಾಡಿದ್ದೀರಿ. ಇನ್ನು ಸರ್ ಅಂತೂ ಅದ್ಭುತವಾಗಿ ನಾವು ಕೊಟ್ಟಿದ್ರು. ನಮ್ಮ ಚಿಕ್ಕಣ್ಣ ಸರ್ ನೋಡ್ತಾ ಇದ್ದಾರೆ, ನೀವೇನು ಉಳಿದ್ಮೇಲೆ ನನಗೇನು ಉಳಿಸಿರ್ತೀರಿ ಅಂತ ಹೇಳಿ. ಹಾಗೆ ಖಂಡಿತವಾಗ್ಲೂ ಒಂದು ತಾಯಿ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಅಡಿಗೆ ಮಾಡ್ತಾ ಇರ್ತಾಳೆ. ಒಂದು 8ನೇ ಕ್ಲಾಸ್ ಮಗು ಹೋಗಿ ಅಲ್ಲಿ ಹೇಳುತ್ತೆ, "ಅಮ್ಮ, ಇವತ್ತು ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದೀಯಮ್ಮ, ತುಂಬ ಬ್ಯೂಟಿ ಆಗಿದೆಯಾ, ಖುಷಿ ಆಗುತ್ತೆ" ಅಂತ ಅಂದ್ಬಿಟ್ಟು ಹಪ್ಕೊಳ್ತಾಳೆ ತಾಯಿ.
ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಾಗರಾಜ್, ಕೃಷಿ ವಿಜ್ಞಾನ ಕೇಂದ್ರ ಚಿಕ್ಕಣ್ಣ, ಕೆನರಾ ಬ್ಯಾಂಕ್ ಗಿರೀಶ್, ಬಸ್ ಸಂಸ್ಥೆ ಸಹ ವ್ಯವಸ್ಥಾಪಕ ಸೂರ್ಯಪ್ರಕಾಶ್ ಬಿ, ಮ್ಯಾನೇಜರ್ ಮುತ್ತಪ್ಪ ಹಾಗೂ ಚೆನ್ನಬಸವ, ಬಸ್ ಸಂಸ್ಥೆ ಗೆಳತಿ ಸುಗಮಕಾರರು ಹಾಗೂ ತರಬೇತಿದಾರರು ಸೇರಿದಂತೆ ಹಲವಾರು ಮಹಿಳೆಯರು, ಇತರರು ಇದ್ದರು. ಯಾವುದೇ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬರಲು ಕಾರಣ ಆ ಕಾರ್ಯಕ್ರಮದ ನಿರೂಪಣೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಸೌಮ್ಯ ಸತೀಶ್, ಕನ್ನಡ ಉಪನ್ಯಾಸಕಿ, ಇವರು ಬಹಳ ಅದ್ಭುತವಾಗಿ ನಡೆಸಿಕೊಟ್ಟರು. MG news Kannada, Shivakumar, Kolar.